B L D E ವಿಶ್ವವಿದ್ಯಾಲಯದ ವತಿಯಿಂದ ವಿಜಯಪುರ ನಗರದ B L D E ಆವರಣದಲ್ಲಿ ಸ್ವಾಸ್ಥ್ಯ ಸಂತುಲನ ರಂಗೋಲಿ ಮಹೋತ್ಸವ ಸಚಿವ ಎಂಬಿ ಪಾಟೀಲ್ ಉದ್ಘಾಟಿಸಿದರು. Guinness Book of Records, London World Book of Records, India Book of Records, Elite World Records, Limca Book of ರೆಕಾರ್ಡ್ಸ್ನಲ್ಲಿ ದಾಖಲಾಗುವ ನಿಟ್ಟಿನಲ್ಲಿ ಮಹತ್ವದ ಹೆಜ್ಜೆ ಇದಾಗಿದ್ದು, ದಾಖಲೆ ಅಧಿಕೃತವಾಗಿ ನಿರ್ಧರಿಸುವ ಸಂಸ್ಥೆಗಳ ನಿಯಮಗಳನ್ವಯ ಸಹಕರಿಸಿ ವರದಿ ಮಾಡಲು ಕೋರಲಾಗಿದೆ ಎಂದು ಸಚಿವ ಎಂಬಿ ಪಾಟೀಲ್ ಹೇಳಿದರು. ಈ ವೇಳೆ ವಿದ್ಯಾರ್ಥಿಗಳ ರಂಗೋಲಿಯನ್ನ ಸಚಿವ ಎಂಬಿ ಪಾಟೀಲ್ ವೀಕ್ಷಣೆ ಮಾಡಿದರು.
ಐತಿಹಾಸಿಕ ದಿನ. ಈ ದಿನ ನಾವು ಒಂದು ಐತಿಹಾಸಿಕ ಘಟನೆಗೆ ನಾವೆಲ್ಲರೂ ಕೂಡ ಸಾಕ್ಷಿ ಆಗ್ತಾ ಇದ್ದೀವಿ. B L D deemed to be university, Shri B M Patil medical college ಮತ್ತು ಹಾಸ್ಪಿಟಲ್ ಎಲ್ಲ ವಿದ್ಯಾರ್ಥಿಗಳು ಹಾಗೂ ಟೀಚರ್ಸು, ಸಿಬ್ಬಂದಿ ವರ್ಗದವರು ಕೂಡಿ ಸ್ವಾಸ್ಥ್ಯ ಸಂತುಲನ ರಂಗೋಲಿ ಮಹೋತ್ಸವ ಅಂಥೇಳಿ ಒಂದು ಇವೆಂಟನ್ನು ಈಗ ಮಾಡಿ, ಇದರಲ್ಲಿ ಏನೆಲ್ಲ ನಮ್ಮ ಮನುಷ್ಯರ ಒಂದು ರೋಗಗಳಿರ್ತವೆ, ದೇಹಾಂಗದ ಭಾಗಗಳಿರ್ತವೆ, ಯಾವ ರೀತಿ ಅವು ಕಾರ್ಯನಿರ್ವಹಿಸ್ತವೆ, ಫಂಕ್ಷನ್ ಮಾಡ್ತವೆ ಮತ್ತು ವಿವಿಧ ಚಟಗಳಿಂದ ಅಥವಾ ವಿವಿಧ ನಿರ್ಲಕ್ಷ್ಯದಿಂದ ಏನೆಲ್ಲ ಆರೋಗ್ಯದ ಮೇಲೆ ಪರಿಣಾಮ ಆಗ್ತವೆ, ಇದ್ರ ಜೊತೆಗೆ ನಾವು ಅದನ್ನು ತಡೆಗಟ್ಟಲಿಕ್ಕೆ ಪ್ರಿವೆಂಟಿವ್ ಮೆಡಿಸಿನ್ ಏನು ಮಾಡಬೇಕು ಅನ್ನೋದು ಬಹಳಷ್ಟು ಒಂದು ಎಜುಕೇಟಿವ್ ಆಗಿ, ಸುಂದರವಾಗಿ, ಅರ್ಥಪೂರ್ಣವಾಗಿ ಈ ರಂಗೋಲಿ ಉತ್ಸವವನ್ನು ಮಾಡಿದ್ದಾರೆ. ಆ ಜೊತೆಗೆ ರಾಷ್ಟ್ರೀಯತೆ ಮತ್ತು ಸಂಸ್ಥೆಯ ಇತಿಹಾಸ ಪುರುಷರು, ನಾಡಿನ ಮಹಾನುಭಾವರು, ಅವ್ರ ಬಗ್ಗೆನೂ ಕೂಡ ಇವತ್ತೊಂದು ಸೈಡ್ ರಂಗೋಲಿಯನ್ನು ಮಾಡಿದ್ದಾರೆ.
ನಾನು ಅವರೆಲ್ಲರಿಗೂ ಕೂಡ ಅಭಿನಂದಿಸ್ತೇನೆ, ಶುಭವನ್ನು ಹಾರೈಸಿದ್ದೇನೆ. ಇನ್ನೂ ಕೆಲವೊಂದು ನೋಡೋದಿದೆ, ಅದನ್ನು ಕೂಡ ನಾನು ನೋಡಿ ಬರ್ತೇನೆ.